ತನ್ನರಿವೇ ತನಗೆ ಗುರು. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು. ಕಾಯಕವೇ ಕೈಲಾಸ. ಸಮಯಕ್ಕೆ ಇಲ್ಲದ ಬುದ್ಧಿ ಸಾವಿರ ಇದ್ದರೂ ಲದ್ದಿ. ಕಳ್ಳರನ್ನು ನಂಬಿದರೂ ಸುಳ್ಳರನ್ನು ನಂಬಬಾರದು. ಮಾಡು ಇಲ್ಲವೇ ಮಡಿ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ. ದಯವೇ ಧರ್ಮದ ಮೂಲ. ಕಲಿಸುವವನು ಕೋಣನಾದರೂ ಕಲಿಯುವನು ಜಾಣನಾಗಿರಬೇಕು. ಕೋಪದಲ್ಲಿ ಕೊಯ್ದ ಮೂಗು ಶಾಂತವಾದಾಗ ಬಂದಿತೆ. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು. ನೀರಿದ್ದರೆ ಊರು, ನಾರಿ ಇದ್ದರೆ ಮನೆ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು. ವಿದ್ಯೆ ಇಲ್ಲದವನು ಹದ್ದಿಗಿಂತಲೂ ಕಡೆ. ವಿದ್ಯೆಗೆ ವಿನಯವೇ ಭೂಷಣ. ತಾಳಿದವನು ಬಾಳಿಯಾನು. ದುಡಿತವೇ ದುಡ್ಡಿನ ತಾಯಿ. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿಯಿಲ್ಲ. ಜಾಣನಿಗೆ ಮಾತಿನ ಪೆಟ್ಟು, ಕತ್ತೆಗೆ ಲತ್ತೆಯ ಪೆಟ್ಟು. ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ ನಿದ್ದೆ ಬಂತು. ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು. ಸಜ್ಜನರ ಸಂಘ ಹೆಜ್ಜೆನು ಸವಿದಂತೆ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು. ಹಂಗಿನ ಅರಮನೆಗಿಂತ ವಿಂಗಡದ ಗುಡಿಸಲೇ ಲೇಸು. ಮಾತು ಬೆಳ್ಳಿ, ಮೌನ ಬಂಗಾರ. ಮಾತು ಮನೆ ಮುರಿತು, ತೂತು ಒಲೆ ಕೆಡಿಸಿತು.